ನೋಡಿ, ನಾವೀಗ ಹೋಗ್ತಾ ಇರೋದು ಕಲ್ಪವೃಕ್ಷ ಕ್ಷೇತ್ರ ಶ್ರೀ ರಾಘವೇಂದ್ರ ಸ್ವಾಮಿ ಮಠ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರೋದು ನಮಗೆ ಮೈಸೂರು ಮತ್ತು ಕೊಳ್ಳೇಗಾಲ ಸುತ್ತೂರಿಗೆಲ್ಲ ಹೋಗೋ ಮೇನ್ ರೋಡ್ ಇದೆಯಲ್ಲ, ಅಲ್ಲಿಂದ ನಾವು ಬಂದರೆ ಒಳಗಡೆ ಟರ್ನು ಈ ಕಡೆ ಈ ಕಡೆ ಹೋಗಬೇಕು. ಇಲ್ಲಿಂದ ನಾಲ್ಕು ಕಿಲೋಮೀಟ್ರ್ ನಮಗೆ ರಾಘವೇಂದ್ರ ಸ್ವಾಮಿ ಮಠ ಸಿಗತ್ತೆ. ಹೇಗೆ ತೋರಿಸ್ತೀನಿ ನಾನು ಮಠನ, ತುಂಬ ಅದ್ಭುತವಾಗಿದೆ. ಪೂರ್ತಿ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಈಗ ನಾವು ಮಠಕ್ಕೆ ಹೋಗೋಣ.
ಇಲ್ಲಿ ಮಠಕ್ಕೆ ಹೋಗೋದು.
ನೋಡಿ, ನಾವು ಹೋಗ್ತಾ ಇರೋದು ಶ್ರೀ ರಾಘವೇಂದ್ರ ಸ್ವಾಮಿ ಮಠ. ನೋಡಿ, ಇವಾಗ ನಾವು ಮಠದ ಹತ್ರ ಬಂದ್ವಿ. ಇದು ಮೇನ್ ಎಂಟ್ರೆನ್ಸ್ ಗೇಟ್ ಇರೋದು. ಇದು ಈಗ ಒಂದೊಂದು ಲೇಔಟ್ಗಳು ಬರ್ತಾವಲ್ಲ, ಅದೇ ಥರ ಇರೋದು. ಅದರಲ್ಲೇ ನಮಗೆ ರಾಘವೇಂದ್ರ ಸ್ವಾಮಿ ಮಠನ ಮಾಡಿರೋದು. ಅಕ್ಕಪಕ್ಕ ಎಲ್ಲ ಮನೆಗಳು, ಸೈಟ್ಗಳೆಲ್ಲ ಖಾಲಿ ಇದ್ದಾವೆ. ನೋಡಿ, ಇದೆ ಕಲ್ಪವೃಕ್ಷ ಕ್ಷೇತ್ರ ಶ್ರೀ ರಾಘವೇಂದ್ರ ಸ್ವಾಮಿ ಮಠ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮೈಸೂರಲ್ಲಿರೋರು ಮಿಸ್ ಮಾಡದೆ ಇಲ್ಲಿ ಒಂದು ಸರಿ ಬಂದು ಹೋಗಿ, ತುಂಬ ಅದ್ಭುತವಾಗಿದೆ. ಮತ್ತು ಪ್ರಶಾಂತವಾಗಿರುವಂತಹ ವಾತಾವರಣ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಒಳಗಡೆ ಹೇಗಿದೆ ಎಲ್ಲ ತೋರಿಸ್ತೀನಿ, ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಪೂರ್ತಿ ವೀಡಿಯೋನ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಆ ರಾಘವೇಂದ್ರ ಸ್ವಾಮಿಯ ಆಶೀರ್ವಾದ ನಿಮ್ಮೆಲ್ಲರಿಗೂ ಇರಲಿ. ಬನ್ನಿ, ಇವಾಗ ನಾನು ಒಳಗಡೆ ತೋರಿಸ್ತೀನಿ. ನೋಡಿ, ಇಲ್ಲಿ ಶ್ರೀ ಈ ಮಠದಲ್ಲಿ ಎಲ್ಲ ಶುಭ ಸಮಾರಂಭಗಳು ಸ್ಥಳ ನಡೆಯುತ್ತದೆ. ಮದುವೆ, ಮುಂಜಿ, ನಾಮಕರಣ, ಸೀಮಂತ, ಅಕ್ಷರಾಭ್ಯಾಸ, ಅನ್ನಪ್ರಸನ್ನ, ತೊಟ್ಟಿಲು ಶಾಸ್ತ್ರ ಎಲ್ಲ ನಡೆಯುತ್ತಂತೆ. ಬಲೆ ಅನ್ನಪೂರ್ಣೇಶ್ವರಿ ತಾಯಿ. ಇಲ್ಲೇ ನಾವು ದೇನಿಗೆ ಏನಾದರೂ ಅಕ್ಕಿ, ಬೆಲ್ಲ, ಬೇಳೆ ಎಲ್ಲ ಕೊಡ್ಬೋದು. ತುಂಬ ಚೆನ್ನಾಗಿದೆ. ಇಲ್ಲಿ ಸೇವಾ ಕೌಂಟ್ರು. ಇಲ್ಲೇ ನಾವು ಏನು ಬೇಕಾದನ್ನು ತಗೊಂಡು ಇಲ್ಲೇ ಪ್ರಸಾದಕ್ಕೆ ಕೊಡ್ಬೋದು. ತೀರ್ಥ ಪ್ರಸಾದ, ಪರಿಮಳ ಪ್ರಸಾದ ಎಲ್ಲ ಇರುತ್ತೆ. ತುಂಬ ಚೆನ್ನಾಗಿದೆ ರಾಯರ ಮಠ, ರಾಘವೇಂದ್ರ ಸ್ವಾಮಿ ಮಠ. ನೋಡಿ, ನಾವು ಯಾವತ್ತೂ ಬಂದಿರಲಿಲ್ಲ, ಫಸ್ಟ್ ಟೈಮೇ ಬಂದಿದ್ದು. ಸತ್ಯನಾರಾಯಣ ಪೂಜೆ ಎಲ್ಲ ಮಾಡ್ತಾರೆ ಇಲ್ಲಿ. ಇಲ್ಲೂ ನೋಡಿ, ವಾವ್, ಅನ್ನಪೂರ್ಣೇಶ್ವರಿ ದೇವಿಗೆ ಧಾನ್ಯ ಸೇವೆ ಅಂತ ಅಲ್ಲೇ ನಾನು ತೋರಿಸಿದ್ನಲ್ಲ, ಅದು ಇದು. ಇಲ್ಲಿ ನೋಡಿ, ಸಾಮೂಹಿಕ ಸತ್ಯನಾರಾಯಣ ಪೂಜೆ ಮಾಡ್ತಾರೆ ಪ್ರತಿ ಹುಣ್ಣಿಮೆಯಂದು. ನೂರು ರೂಪಾಯಿ ಕೊಟ್ಟು ಮೊದಲೇ ಬುಕ್ಕಿಂಗ್ ಮಾಡ್ಕೋಬೇಕು. ನೋಡಿ ಇಲ್ಲಿ, ತೂಗಿರಿ ರಾಯರ ತೂಗಿರಿ ರಾಯರ ಯೋಗಿ ರೇ ಯತಿಕುಲ ತಿಲಕರ. ಅನ್ನದಾತ ಮಹಾದಾನ, ಅನ್ನದಾನ ಮಹಾದಾನ. ನೋಡಿ, ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಸೇವೆಗೆ ಎರಡು ಸಾವಿರ, ಶಾಶ್ವತ ಸೇವೆ ಮೂರು ಸಾವಿರ, ಪೂಜೆ ದಿನ ಅನ್ನದಾನ ಸೇವೆ ಮಾಡಿಸಿದ್ರೆ ಐದು ಸಾವಿರ. ಕಲ್ಪಕ್ಷೇತ್ರ ಶ್ರೀ ರಾಘವೇಂದ್ರ ಸ್ವಾಮಿ ಮಠ ರಾಯರ ಪ್ರಸಾದ ಮೇಲೆ ಊಟದಿದೆ. ಆವಾಗಲೇ ನಾವು ಹೋದ್ವಲ್ಲ, ಅಲ್ಲಿ ಮೇಲತ್ತು ಹೋದರೆ ನಮಗೆ ಇದು ಸಿಗತ್ತೆ. ತೋರಿಸಿದ್ದೀನಿ, ಮೇಲತ್ತು ಹೋಗೋ ನಾನು ತೋರಿಸ್ತೀನಿ, ಪೂರ್ತಿ ತೋರಿಸಿದ್ದೀನಿ. ವಾವ್. ಏ ಕಶಿಶ್, ಕೈ ಹಿಡ್ಕೊಂಡು ಹೋಗು. ನೋಡಿ, ತಿರುಪತಿ ಬಾಲಾಜಿ ತುಂಬ ಚೆನ್ನಾಗಿದೆ ಮಠ. ಇದು ಎರಡನೇ ಫ್ಲೋರಲ್ಲಿ. ಶ್ರೀಕೃಷ್ಣ. ಬಂದ್ ಮಾಡ್ರಿ, ಹಿಂದಿನ ತೆಗ್ದಲ್ಲ. ಹೇಗನ್ನಿಸ್ತು? ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much.